Welcome to my channel. ಈ ದಿವಸ ನನ್ನ ಯೂಟ್ಯೂಬು ಚಾನಲ್ ಸ್ಟಾರ್ಟ್ ಮಾಡಿ ಸುಮಾರು ವೀಡಿಯೋಗಳನ್ನು ಕೊಟ್ಟಿರ್ತೀನಿ. 5,000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸಾಧಾರಣ 1.75 2 ವರ್ಷದಲ್ಲಿ 5,000 ಜನ ಮೆಚ್ಚುಗೆ ವ್ಯಕ್ತಪಡಿಸಿ ನನ್ನ ಫಾಲೋ ಮಾಡ್ತಾ ಇದ್ದಾರೆ. ಸೊ ಇದೊಂದು ಖುಷಿಯ ವಿಚಾರನ ನಿಮಗೆ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ಇವತ್ತಿನ ವ್ಲಾಗ್ನಲ್ಲಿ, ವ್ಲಾಗ್ ಅಂತ ಹೇಳಿದ್ರೆ ಸರಿಯಾಗುತ್ತಾ ಇಲ್ಲೋ ಗೊತ್ತಿಲ್ಲ, ಇವತ್ತಿನ ವಿಡಿಯೋದಲ್ಲಿ ನರಸಿಂಹರಾಜಪುರ, ಚಿಕ್ಕಮಗಳೂರು ಜಿಲ್ಲೆ NR Pura, ಇಲ್ಲಿ ಒಂದು ಒಳ್ಳೆ ಅಡಿಕೆ ತೋಟ, ಸಸಿ ತೋಟದ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ಒಂದು 6 ಎಕರೆ ತೋಟ ಇದೆ. ಸೊ ಇದರ ಪೂರ್ಣ ಮಾಹಿತಿ ನಾವು ವಿಡಿಯೋದಲ್ಲಿ ಮುಂದೆ ನೋಡ್ತಾ ಬರ್ತೀವಿ. ಒಳ್ಳೆ ನೀರಾವರಿ ಭೂಮಿ, ಸುತ್ತಮುತ್ತಲೂ ಎಲ್ಲ ಅಡಿಕೆ ತೋಟಗಳು ಚೆನ್ನಾಗಿದ್ದಾವೆ. ನೀವು ನನ್ನ ಹಿಂಭಾಗದಲ್ಲಿ ನೋಡೋದಾದರೆ ಎಲ್ಲ ಸಸಿ ತೋಟಗಳು, ಈ ಭಾಗದಲ್ಲಿ ರಬ್ಬರ್ ಇದೆ. ಇದೇ ರೀತಿಯ ತೋಟ ಇನ್ನು ಮುಂದಕ್ಕೆ ನಾವು ನೋಡ್ತೀವಿ. ಇವಾಗ ಏನು ನಾನು ನಡ್ಕೊಂಡು ಬರ್ತಾ ಇದ್ದೀನಿ, ಇದು ಕಾಮನ್ ರೋಡು. ಸೊ ಅಕ್ಕಪಕ್ಕದ ಎಲ್ಲ ಜಮೀನಿಗೂ ಸಂಬಂಧಪಟ್ಟಂತಹ ಈ ರೋಡ್ ಇದು. ಜಾನುವಾರು ಕಾಟದಿಂದ ಹಸುಗಳು ಬರದೇ ಇದ್ದ ಹಾಗೆ ಒಂದು ಬೇಲಿ ಮಾಡ್ಕೊಂಡಿದ್ದಾರೆ, ಗೇಟ್ ಮಾಡ್ಕೊಂಡಿದ್ದಾರೆ. ಸೊ ಈ ರೋಡು ಪಂಚಾಯತಿಯಲ್ಲಿ ಕಂಡಂತಹ ರಸ್ತೆ, ಎಲ್ಲರಿಗೂ ಸೇರಿರುವಂಥ ರಸ್ತೆ. ಎಕ್ಸಾಕ್ಟ್ ಬೌಂಡ್ರಿ, ಆ್ಯಕ್ಚುಯಲ್ ಬೌಂಡ್ರಿ ಇನ್ನೂ ಶುರು ಆಗಿಲ್ಲ. ಸೊ ಅಲ್ಲಿಂದ ನಾನು ಇನ್ನೊಂದು ವಿಡಿಯೋ ತೊಗೊತೀನಿ. ನೋಡಿ, ಇಲ್ಲಿಂದ ಬೌಂಡ್ರಿ ಸ್ಟಾರ್ಟ್ ಆಗುತ್ತೆ. ಒಟ್ಟು 6 ಎಕರೆ ಕೃಷಿ ಭೂಮಿ. ಈ ಮಣ್ಣು ನೀವು NR ಪುರದಲ್ಲಿ ಮಣ್ಣು ನೋಡ್ಬೋದು. ಇದು ಒಂಥರ ಕಪ್ಪು ಮಣ್ಣು, ಕಪ್ಪು ಮಿಶ್ರಿತ ಕೆಂಪು ಮಣ್ಣು ಅಂತ ಹೇಳ್ಬೋದು. ಮಣ್ಣು ಈ ರೀತಿ ಮಣ್ಣು ತೋಟಕ್ಕೆ ಚೆನ್ನಾಗಿರುತ್ತೆ. ಸೊ ಇಲ್ಲಿಂದ ಬೌಂಡ್ರಿ ಸ್ಟಾರ್ಟ್ ಆದರೆ ಹೀಗೆ ಬಂತು. ಅಡಿಕೆ ಸಸಿ ಹಾಕಿದ್ದಾರೆ. 1 ಎಕರೆ ರಬ್ಬರ್ ಇದೆ. ನಾನು 6 ಎಕರೆ ಅಂತ ನಿಮ್ಗೆ ಹೇಳಿದೆ ಅಂತ ಅಂದ್ಕೊಂಡಿದ್ದೀನಿ. 6 ಎಕರೆ ತೋಟ ಜಾಗ, ಅದರಲ್ಲಿ 1 ಎಕರೆ ರಬ್ಬರ್ ಇದ್ದರೆ ಮಿಕ್ಕಿದೆಲ್ಲ ಅಡಿಕೆ ಸಸಿ ಇದೆ. ಸೊ ಈ ರೀತಿ ಒಂದು ಚಿಕ್ಕದಾಗಿ ಒಂದು ಮನೆ ಕೂಡ ಇದೆ. ಇದನ್ನು ಆಲ್ಟ್ರನೇಷನ್ ಮಾಡ್ಕೊಳ್ಬೋದು, ಹಾಗೇನೇ ಇಟ್ಕೊಳ್ಬೋದು. ಇದು ನಿಮ್ಮ ಮಾಹಿತಿಗೆ ನೋಡಿ, ಅದೇ ನಾನು ಕಾಮನ್ ರೋಡ್ ಅಂತ ಹೇಳಿದೆ. ಆ ಕಾಮನ್ ರೋಡಿನ ನೀವು ಸ್ಕ್ರೀನಲ್ಲಿ ಎಡಭಾಗದಲ್ಲಿ ಏನು ಕಾಣ್ತಾ ಇರೋ ಗ್ರೀನ್ ಕಲರ್ ಶೇಡ್ ನೆಟ್ಟು ಈ ಭಾಗದ ಜಮೀನು ಮಾತ್ರ. ಸೊ ಈ ಮನೆ ಇದೆ, ಹಾಗೆಯೇ ಇಲ್ಲಿ ಸಸಿ ತೋಟ ಕಾಣುತ್ತೆ. ಸೊ ಈಗ ನನ್ನ ರೈಟ್ ಸೈಡ್ನಲ್ಲಿ, ಕ್ಯಾಮ್ರಾದ ರೈಟ್ ಸೈಡ್ನಲ್ಲಿ ಏನು ಕಾಣುತ್ತೆ ಈ ಜಾಗ, ಹೌದು ಇದಿಷ್ಟು ಜಾಗ, ಒಟ್ಟು 6 ಎಕರೆ NR ಪುರದಲ್ಲಿ ಸೇಲ್ಗಿದೆ. ಇಷ್ಟು ಇವತ್ತಿನ ವಿಡಿಯೋದ ಸಾರಾಂಶ ಅಥವಾ ಪೂರ್ಣ ಮಾಹಿತಿ. ಇದಕ್ಕೆ ಬೋರ್ವೆಲ್ ಇದೆ, ಹಾಗೆಯೇ ಕೆರೆ ಕೂಡ ಇದೆ. ಇನ್ನು ಫಸಲು ಸ್ಟಾರ್ಟ್ ಆಗಬೇಕು. ಚಿಕ್ಕ ಗಿಡಗಳು ಕೆಲವೆಲ್ಲ, ಏನೊಂದು 3 ವರ್ಷದ ಗಿಡಗಳಿರ್ಬೋದು. ಸೊ ಈ ರೀತಿ ತೋಟ ಇದೆ. ಇಂಡಿಪೆಂಡೆಂಟ್ ಬೌಂಡ್ರಿ ನೋಡಿ. NR Pura ಟೌನಿಗೆ ಸಾಧಾರಣ ಹೆಚ್ಚಂದರೆ 2 ಕಿಲೋಮೀಟ್ರು, ಅದಕ್ಕಿಂತ ಹೆಚ್ಚಿಲ್ಲ. 2 ಕಿಲೋಮೀಟ್ರಲ್ಲಿ ಜಾಗ ಇದೆ. ಇದು ಕೆರೆ ನೀರು ಅಂತ ಹೇಳಿದೆ. ಇದರಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ನಾನು ಅದನ್ನು ತಿಳ್ಕೊಂಡು ಮತ್ತು ಹೆಚ್ಚಿನ ಮಾಹಿತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಂಚ್ಕೊಂಡಿರ್ತೀನಿ. ಒಂದು ವೇಳೆ ಅದರಲ್ಲಿ ಬರೆದಿಲ್ಲ ಅಂತಂದರೆ ನೀವು ಯಾರಾದರೂ ವಿಸಿಟ್ ಮಾಡುವಂಥವ್ರಿದ್ದರೆ ಬರುವ ಸಮಯದಲ್ಲಿ ಅದರ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಈ ಕೆರೆಯಿಂದನೇ ನೀರು. ಅದರ ಪಕ್ಕದಲ್ಲಿ ಹಸಿರಾಗಿದೆಯಲ್ಲ, ಅದು ಗೌರ್ಮೆಂಟ್ ಕೆರೆ. ಈ ಕಡೆ ಹೊಸದಾಗಿ ಮಾಡಿರುವಂಥದ್ದು ಈ ಭೂಮಿಗೆ ಸಂಬಂಧಪಟ್ಟವ್ರ ಕೆರೆ. ಇದೇನಾಗಿದೆ ಅಂತಂದರೆ, ಈ ಪೀಸ್ ಏನೇ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಈ ಪೀಸ್ ಕೊಡೋದಿಲ್ಲ, ಈ ಜಾಗ ಕೊಡೋದಿಲ್ಲ. ಆ ಕಡೆ ಅಡಿಕೆ ಸಸಿ ತೋಟ ಇದೆಯಲ್ಲ, ಅದು ಕೊಡ್ತಾರೆ. ಅದು ಒಟ್ಟು 6 ಎಕರೆ, 4.5 ಎಕರೆ ರೆಕಾರ್ಡೆಡ್. ತೋಟ ನೋಡ್ತಾ ಇದ್ದೀರಿ. ಸದ್ಯಕ್ಕೆ ಎಷ್ಟಪ್ಪ income ಬರ್ತಾ ಇದೆ ಅಂತಂದರೆ ಈಗ ಸದ್ಯಕ್ಕೆ ಏನಿಲ್ಲ, ಇನ್ನು ಫಸಲು ಸ್ಟಾರ್ಟ್ ಆಗಬೇಕು. ನೋಡಿ, ಮರದ ಇದೊಂದು ಮರದಲ್ಲಿ ಸಿಂಗಾರ ಹೊರಟಿದೆ. ವಿಡಿಯೋ ಕಾಣೋದಾದರೆ ನಿಮಗೆ ಬೆಳಕಿಲ್ಲ, ಸಾರಿ. ಸಿಂಗಾರ ಹೊರಟಿದೆ. ಇನ್ನೊಂದು 2 ವರ್ಷದಲ್ಲಿ ಫಸಲು ಸ್ಟಾರ್ಟ್ ಆಗುತ್ತೆ. ಆವಾಗ income ಕೇಳಿದ್ರೆ ಹೇಳ್ಬೋದು. ಸದ್ಯದಲ್ಲಿ income ಸ್ಟಾರ್ಟ್ ಆಗಿಲ್ಲ. ತೋಟ ಕೂರಿಸಿದ್ದಾರೆ, ನೀರಾವರಿ ತೋಟ ಚೆನ್ನಾಗಿದೆ. ಯಾರಾದರೂ ಇಂಟ್ರೆಸ್ಟೆಡ್ ಬೈಯರ್ಸ್ ಇದ್ದರೆ ನೇರವಾಗಿ ನನಗೆ ಫೋನ್ ಮಾಡಿ. ಆದಷ್ಟು ಕಮೆಂಟ್ಗಳನ್ನು ಮಾಡಬೇಡಿ, ಅದಕ್ಕೆ ಉತ್ತರ ಕೊಟ್ಟಿರ್ತೀನಿ. ಕೆಲವು ಸಲ ಉತ್ತರ ಕೊಡಲಿಕ್ಕಾಗಲಿಲ್ಲ ಅಂದಾಗ ಸಂಪರ್ಕ ನಿಂತು ಹೋಗುತ್ತೆ. ಯಾಕೇನಂತಂದರೆ ನಾವು ಆದಷ್ಟು ನೇರವಾಗಿ ಫೋನ್ ಮಾಡಿ, ಏನು ಮಾಹಿತಿ ಇದ್ದರೂ ನಾನು ಹಂಚ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ವಿಡಿಯೋದಲ್ಲಿ ಸಾಧಾರಣವಾಗಿ ಎಲ್ಲ ಮಾಹಿತಿನೂ ಕೊಟ್ಟಿದ್ದೀನಿ. ಸ್ವಲ್ಪ ಲಾಂಗ್ ವೀಡಿಯೋ, ಆದಷ್ಟು ಶಾರ್ಟ್ ವೀಡಿಯೋ ಮಾಡಬೇಕು ಅಂದ್ಕೊತೀನಿ, ಆಗಲ್ಲ. ಶಾರ್ಟ್ ವೀಡಿಯೋ ಮಾಡಿದ್ರೆ ಮಾಹಿತಿಗಳು ಫುಲ್ ಕೊಡಲಿಕ್ಕಾಗಲ್ಲ. ಒಟ್ಟಾರೆ ಜಮೀನು ಚೆನ್ನಾಗಿದೆ, ಜಾಗ ಲೆವೆಲ್ ಆಗಿದೆ, ಎಲ್ಲ ಕಡೆ ಪೈಪ್ಲೈನ್ಸ್ ಆಗಿದೆ, ಅಂಡರ್ಗ್ರೌಂಡ್ ಪೈಪ್ಲೈನು. ಮನೆ ಯಾರೊಬ್ಬರು ನಮ್ಮ ಹತ್ರ ಜಮೀನು ತೊಗೊಂಡವರು ಆ ಕಡೆ ಬಳ್ಳಾರಿ ಕಡೆಯವರು, ಈ ಅಂಡರ್ಗ್ರೌಂಡ್ ಪೈಪ್ಲೈನ್ ಅಂದರೆ ಏನು ಅಂತ ಕೇಳಿದ್ರೆ ನೋಡಿ, ಅಂಡರ್ಗ್ರೌಂಡ್ ಪೈಪ್ಲೈನ್ ಅಂದರೆ ಇದು ಇದೆ. ಇದರಲ್ಲಿ ಜೆಟ್ಟನ್ನು ಹಾಕಿ ಇಲ್ಲಿಂದ ನೀರು ಬರುತ್ತೆ, ತೋಟಕ್ಕೆ ನೀರಾಗುತ್ತೆ. ಜೆಟ್ ನೋಡಬೇಕು ಅಂತಂದರೆ ಇಲ್ಲಿ ಹಾಕಿದ್ದಾರೆ, ನೀರು ಬರ್ತಾ ಇಲ್ಲ, ಮೋಟ್ರ್ ಆನ್ ಮಾಡಿಲ್ಲ. ಇಷ್ಟೇ ಅಂಡರ್ಗ್ರೌಂಡ್ ಪೈಪ್ಲೈನ್ ಅಂದರೆ ಇದು.
ಇದಿಷ್ಟು ಇದರ ಮಾಹಿತಿ. ಅಪರೂಪಕ್ಕೆ ಒಂದೊಂದು ವೀಡಿಯೋ ಕೊಡ್ತಾ ಇದ್ದೀನಿ. ಸಾಕಷ್ಟು ಜನ ಡೈಲಿ ವೀಡಿಯೋ ಮಾಡಿ ಹಾಕಿ ಸರ್ ಅಂತ ಕೇಳ್ತೀರಿ. ವೀಡಿಯೋಗಳು ಮಾಡಲಿಕ್ಕೆ ಜಮೀನುಗಳೇ ಇಲ್ಲ. ಕೆಲವು ಜಮೀನುಗಳು ವೀಡಿಯೋ ಮಾಡಿ ಹಾಕಬೇಡಿ ಸರ್, ಹಾಗೆ ಗಿರಾಕಿ ಕರ್ಕೊಂಬನ್ನಿ ಅನ್ನೋರಿದ್ದಾರೆ. ಹಾಗಾಗಿ ಈ ಥರದ್ದೆಲ್ಲ ಗೊಂದಲಗಳಿದ್ದಾವೆ. ಇದೆ ಜಮೀನುಗಳಿದ್ದಾವೆ, ಇಲ್ಲ ಅಂತಲ್ಲ. ಎಲ್ಲದನ್ನು ವೀಡಿಯೋಲ್ಲಿ ಹಾಕ್ಲಿಕ್ಕೆ ಆಗಲ್ಲ. 1 ಎಕರೆ ರಬ್ಬರ್ ತೋಟ ಇದೆ ಅಂತ ಹೇಳಿದೆ. ಇದು ಅದರದ್ದು, ಅದಕ್ಕೆ ಸಂಬಂಧಪಟ್ಟ ಮಷಿನರೀಸ್, ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ರಬ್ಬರ್ ಟೇಪಿಂಗ್ ಮಾಡಿ ಈ ಥರ ಟ್ರೈನಲ್ಲಿ ಹಾಕಿ, ಆ ಟ್ರೈನಲ್ಲಿ ಹಾಕಿದ್ದು ರಬ್ಬರ್ನ ನೋಡಿ ಈ ಥರ ಬಟ್ಟೆ ಒಣಗಿ ಹಾಕಿದಾಗೆ ಹಾಕ್ತಾರೆ. ಇದು ಒಣಗಿದ ಮೇಲೆ ನಾವು ಬಳಕೆ ಮಾಡುವಂಥ ರಬ್ಬರು. ಅದೇನೋ ಮಾಡ್ತಾರೆ, ನನಗೆ ಮಾಹಿತಿ ಇಲ್ಲ. ಇದು ರಬ್ಬರ್ ಗಟ್ಟಿಯಾಗಿದೆ, ಹೀಗಿದೆ. ಅದೇ ರಬ್ಬರ್ ಟೇಪಿಂಗ್ ಮಾಡಿ ಈ ಥರ ತಟ್ಟೆನಲ್ಲಿ ಹಾಕಿ ಅದೇನೇನೋ ಮಾಡಿ ಈ ಥರ ಒಣ ಹಾಕ್ತಾರೆ. ನೋಡ್ಲಿಕ್ಕೆ ಒಂದು ಚೆನ್ನಾಗಿದೆ. ಆಮೇಲೆ ಇನ್ನೊಂದು ವಿಚಾರ, ಯಾರಾದರೂ ಲೇಡೀಸು ವೀಡಿಯೋ ನೋಡ್ತಾ ಇದ್ದರೆ ನೋಡಿ, ಮಾವಿನ ಹಣ್ಣು, ಒಳ್ಳೆ ಮಾವಿನ ಮರ ಇದೆ, ಅದು ಚಿಕ್ಕ ಚಿಕ್ಕ ಮಿಡಿಗಳಾಗಿದ್ದಾವೆ. ಸಾರ್ ಹಣ್ಣಿನ ಮರ ಯಾವುದಾದ್ರೂ ಇದೆಯಾ ಕೇಳ್ತಿರಲ್ಲ, ಮಾವಿನ ಹಣ್ಣಿನ ಮರ ಒಂದು ಕಾಣ್ತು, ಚಿಕ್ಕ ಚಿಕ್ಕ ಮಿಡಿಗಳಾಗಿದ್ದಾವೆ. ಇದು ಯಾವುದೋ ಒಳ್ಳೆ ಜಾತಿ ಮಾವೇ ಇದು. ತಗೊಂಡ್ರೆ ನೀವೇ ಮಾವಿನ ಹಣ್ಣು ಬೆಳೆದು ತಿನ್ಬೋದು. ಹಾಗೆಯೇ ಇನ್ನೊಂದು ವಿಚಾರ ನಾನು ಹೇಳಬೇಕು ಅಂದ್ಕೊಂಡೆ. ನೋಡಿ, ಹಿಂದೆ ನಾನು ಅದೇ 5,000 subscribers ಆಗಿದ್ದಾರೆ ಅಂತ ಹೇಳಿದೆ, ಸಂತೋಷ ಸುದ್ದಿ ಅದು. ಹಿಂದೆಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಿ. ಅದರಲ್ಲಿ ಕೆಲವು ಜಾಗಗಳು ಸೇಲ್ ಆಗಿದ್ದಾವೆ, ಸೇಲ್ ಆಗದೆ ಉಳಿದವಿದ್ದಾವೆ. ಆ ಉಳಿದ ಜಾಗಗಳಲ್ಲಿ ರೇಟಿನ ಸ್ವಲ್ಪ ರೇಟ್ನಲ್ಲಿ ಹೆಚ್ಚು ಕಮ್ಮಿ ಇದೆ. ಸ್ವಾಭಾವಿಕವಾಗಿ ರೇಟು ಕಾಫಿದು ರೇಟ್ ಜಾಸ್ತಿ ಆದಾಗ ತೋಟದ ರೇಟ್ ಜಾಸ್ತಿ, ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಎಕರೆಗೆ 20-25 ಲಕ್ಷಕ್ಕೆಲ್ಲ ಜಮೀನುಗಳಿದ್ವು, 10 ಲಕ್ಷಕ್ಕೂ ಜಮೀನುಗಳಿದ್ವು. ಈಗ ಆ ರೇಟ್ನಲ್ಲಿ ಇಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಅದಕ್ಕೆ ಬರುವ ಮೊದಲು ಅದನ್ನೆಲ್ಲ ಕನ್ಫರ್ಮ್ ಮಾಡ್ಕೊಂಡು ಬನ್ನಿ. ಮೊನ್ನೆ ಒಂದು ಒಳ್ಳೆ ಡೀಲ್ ಆಯಿತು, ತುಂಬ ಚೆನ್ನಾಗಿತ್ತು. 4 ಎಕರೆ ರೆಕಾರ್ಡೆಡ್, 6 ಎಕರೆ ಭೂಮಿ, ಒಟ್ಟು ಕೃಷಿ ಭೂಮಿ, ಖಾಲಿ 80 ಲಕ್ಷಕ್ಕಾಯಿತು. ಎಕರೆಗೆ 20 ಲಕ್ಷ ಕಾಫಿ ತೋಟ. ಬ್ಯೂಟಿಫುಲ್ ಡೀಲ್ ನೋಡಿ. ಈ ಥರದ್ದು ನಮ್ಮಲ್ಲಿ ನನ್ನ ಹತ್ರ ಇವತ್ತಿನವರೆಗೂ ಈ ಥರ ಒಳ್ಳೆ ಡೀಲ್ ಆಗಿದ್ದು ಇದೇ ಫಸ್ಟು ಒಳ್ಳೆ ಡೀಲ್ ಇದು. ಸಿಗಲ್ಲ ಅಂತ ಜಮೀನು ಒಬ್ಬರು ತೊಗೊಂಡಿದ್ದಾರೆ ಹೈದ್ರಾಬಾದವರು. ಇದೊಂದು ಜಮೀನಿದೆ, ಇದರದ್ದು ರೇಟನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ವೀಡಿಯೋದಲ್ಲಿ ಹೇಳೋದಿಲ್ಲ, ಹೇಳೋಂಗಿಲ್ಲ ಸರ್ ರೇಟ್ಗಳನ್ನು. ನಾನು ಮುಂಚೆ ಬ್ಲೈಂಡಾಗಿ ಹೇಳ್ತಾ ಇದ್ದೆ ರೇಟ್ ಇಷ್ಟು ಇಷ್ಟು ಅಂತ, ಹಾಗೆಲ್ಲ ಹೇಳಲಿಕ್ಕಾಗಲ್ಲ ರೇಟ್ನ. ನೀವು ಫೋನ್ ಮಾಡಿದ್ರೆ ತಿಳಿಸ್ಕೊಡ್ತೀನಿ. ಸ್ವಾಭಾವಿಕವಾಗಿ ಇವತ್ತಿನ NR Pura taluk, Thirthahalli ತಾಲೂಕಿನಲ್ಲಿ ರೇಟ್ ಏನಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅದರಲ್ಲಿ ನಮ್ಮ ಆಟ ಏನಿಲ್ಲ, ಓನರ್ಗಳು ಏನು ಹೇಳಿರ್ತಾರೆ ಅದನ್ನು ನಾನು ನಿಮಗೆ ಅದನ್ನೇ ನಾನು ಫಾರ್ವರ್ಡ್ ಮಾಡಿರ್ತೀನಿ ಅಷ್ಟೇ ರೇಟ್ನ. ಉದ್ದವಾದ ವಿಡಿಯೋ, ಇಷ್ಟುದ್ದ ಯಾರು ನೋಡಿದ್ದೀರಿ ಎಲ್ಲರಿಗೂ ಧನ್ಯವಾದಗಳು. ಮುಂದೆ ಯಾವುದಾದ್ರೂ ತೋಟ ಬಂದರೆ ಹಾಕಿರ್ತೀನಿ ನನ್ನ ಚಾನಲ್ನಲ್ಲಿ. ಸಹಕಾರ ಹೀಗೆ ಇರಲಿ. ಧನ್ಯವಾದಗಳು.